ಹಿಂಗಡಿಯೋ ಹಿಂಗಡಿ ದಡ್ಡ ಕಾಣ್ತದಲ್ಲ ಅವ್ರು, ಕಾಣ್ತಾರಲ್ಲ ಅವ್ರು.
ಹಾಂ, ಕಾಣ್ತಾ ಕಾಣ್ತಾ ಸರ್, ಕಾಣ್ತಾ.
ಹಿಡಿಯವ್ರಿ
ಸರ್.
ಇಡೀ ಅವ್ರಿಗೆ, ಅವ್ರು ಹಂಗ್ ಮಾತಾಡ್ತಾರ ಅದನ್ನ ಹಿಡಿಯ.
ಹಿಡ್ದ ಹಿಡ್ದ ಹೊಸಪೇಟೆ. ಹಾಂ,
ಎಲ್ಲಿ ಹೊಂಟಿದ್ರಿ ಸರ್ ನೀವು?
ಹೊಸಪೇಟೆ.
ಒಳ್ಳೆ ಟೈಮಿಗೆ ಬಂದಿರಪ್ಪ. ಬರ್ತಾರೆ ಬರ್ತಾರೆ ಕೊಟೇಶ. ಏ ನಮ್ದೊಂದಿಬ್ರು ನೋಡಿರಪ್ಪ.
ಬಾ ಒಳಗೆ ನೀನೆ.
ವಿಜಯನಗರ ಜಿಲ್ಲೆ ಮರೇನಹಳ್ಳಿಯಲ್ಲಿ ಇದ್ದೀವಿ. ಇವತ್ತ ಗೌರ್ಮೆಂಟ್ ಅಂಡರ್ಟೇಕಿಂಗ್ ಮೋನೋಮಾರ್ಕ್ ಇಂಡಸ್ಟ್ರಿ ಇದೆ. ಮೋನೋಮಾರ್ಕ್ ಇಂಡಸ್ಟ್ರಿಯಲ್ಲಿ ಇವರೆಲ್ಲ ವರ್ಕರ್ಸ್ ಇದ್ದಾರೆ. ಇವರಿಗೆ ಮಂತ್ಲಿ ಪೇಮೆಂಟ್ ಆಗ್ಬೇಕು, ಪೇಮೆಂಟ್ ಆಗಿಲ್ಲ. ಈ ಪೇಮೆಂಟ್ ವಿತಿನ್ ವೀಕ್ ನೊಳಗ ಅವ್ರು ಮಾಡ್ಲಿಲ್ಲ ಅಂದ್ರೆ ನಾನಾ ಸ್ಟ್ರೈಕಿಗೆ ಬರ್ತಾನೆ ಅಲ್ಲಿಗೆ. ಕಂಪನಿ ಮುಂದೆ ನಾನಾ ಬಂದು ಕುತ್ಕೊಂಡು ದೊಡ್ಡ ಪಡಮಟ ಮಾಡಲ್ಲ, ಸರ್ಕಾರಕ್ಕೂ ಮನವಿ ಮಾಡ್ತಾನೆ. ಮಾನ್ಯ ಸಿದ್ದರಾಮಯ್ಯನವರು chief minister and finance minister and the herein I am requesting to the DK Shivakumar, the additional PM, ಅವರು ಕೂಡ DCM, deputy CM, ಇವರು ಈಗಲೇ ಈ ಯುವಕರು ಹುಡುಗರು ದುಡಿದಾರೆ. ಇವರೆಲ್ಲ ತಂದೆ ತಾಯಿ ಸಾಕ್ತಾರೆ, ತಂಗಿಯರು ಸಾಕ್ತಾರೆ, ಹೆಂಡ್ರು ಮಕ್ಕಳು ಸಾಕ್ತಾರೆ. ಸೊ ಆ ಕಾರಣದಿಂದ ಇವರಿಗೆ ನಮ್ಮ ಅಭಿಮಾನಿಗಳು ಕೂಡ ಹೌದು, ಎಲ್ಲರೂ ಈ ಮರಿಯಮ್ಮನಹಳ್ಳಿಯಲ್ಲಿ ನನ್ನ ನಿಲ್ಲಿಸಿ ಎಲ್ಲರೂ ನನಗೊಂದು ಅಭಿಮಾನ ತೋರಿಸಿದ್ದಾರೆ. ಈ ಯುವಕರು ಮತ್ತು ಎಲ್ಲ ತರುಣರು ಮತ್ತು ಈ ಹುಡುಗರು, ವಿದ್ಯಾರ್ಥಿಗಳು ಎಲ್ಲರಿಗೂ, ಇವರೆಲ್ಲ ನಮ್ಮ ತಮ್ಮಾರವರು. ನಾವು ಇವ್ರನ್ನ ಬಿಟ್ಟು ನಾವೇನಲ್ಲ. ಇವ್ರ ಪರವಾಗಿ ಸರ್ವಜ್ಞ ಕರೆದ್ರೆ I will come here so that Mister Nagaraj Kuduple, Ranebennur, an advocate agriculturist. ನಾವೆಲ್ಲ ಕೂಲಿ ಮಾಡಿ ದನ ಕಾದು ಸಗಣಿ ಹೊಡೆದು ಬಂದಿರೋರು. ಅದಕ್ಕೆ ನಾವು ಯಾವಾಗಲೂ ಬಡವ್ರ ಪರ, ಯಾವಾಗಲೂ ಹಿಂದುಳಿದವ್ರ ಪರ, ಮಹಿಳೆಯರ ಪರ. ಆದ್ರಿಂದ ಇವ್ರಿಗೆ ಏನ್ ಅನ್ಯಾಯ ಆಗಿದೆ? ಯಾವ ಕಂಪನಿ ಅದ?
Monomark sir,
Monomark company DM
Kinchi sir, sir Kinchi ಅಂತ
ಕಿಂಚಿ ಅವರೇ, ನಿಮಗ್ ಮಾನ ಮರ್ಯಾದೆ ಇದ್ರೆ ದುಡ್ದು ಧನನವ್ರಿಗೆ ಕೊಡ್ರಿ. ಏನು ಬಿಟ್ಟಿ ತಿನ್ನೋದಿಲ್ಲ, ಬಿಟ್ಟಿ ಕೇಳೋದಿಲ್ಲ.
ಸರ್.
ಬರೋದೇನು ವೇಣುಗೋಪಾಲ್ ಅವರೇ, ನೀವು ಫೈನಾನ್ಸ್ ಅನ್ನ ರೆಡಿ ಮಾಡಿ ಗೌರ್ಮೆಂಟ್ ಇಂದ ಗ್ರಾಂಟ್ ತಗೊಂಡು ನಿಮ್ಮದು ಗೌರ್ಮೆಂಟ್ ಅಂಡರ್ಟೇಕಿಂಗ್ ಇದೆ.
ವೇಣುಗೋಪಾಲ್ ಸರ್ ಅಂತ ಹೇಳ್ರಿ ಸರ್. ಅವ್ರ ಸತಿ ಮತ್ತೆ ಗುರುಪ್ರಸಾದ್ ಸರ್.
ಇಲ್ಲ ಅಂದ್ರೆ ಸಿಎಂ ಅವರಿಗೆ, ಮುಖ್ಯಮಂತ್ರಿಗಳಿಗೆ ನಿಮ್ಮ ಮೇಲೆ ಅಲಿಗೇಷನ್ ಮಾಡ್ತಾನೆ. ಇದು ವಾರ್ನಿಂಗ್. ವಿತಿನ್ ವೀಕ್ ನೊಳಗೆ ಸರಿ ಆಗ್ಲಿಲ್ಲ ನನಗೆ ಫೋನ್ ಮಾಡ್ರಪ್ಪ, ಫೋನ್ ಮಾಡ್ರಿ. ನಾನಾ ಬರ್ತಾನೆ ಕಂಪನಿಗೆ, ನಾನು ಸೀದಾ ಸಿದ್ದರಾಮಯ್ಯ ಸರ್ಗೆ ಮನವಿ ಕಳಿಸ್ತೀನಿ, ಮಾಡ್ತೇನೆ.
2 ವರ್ಷ ಆಯ್ತು, ಬೋನಸ್ ಅಂಡ್ ಲೀವ್ ಸ್ಯಾಲ್ರಿ ಕೊಡ್ಬೇಕಂತ 2 ವರ್ಷ.
ಎಲ್ಲರೂ ತಗೊಳಪ್ಪ, ಎಲ್ಲರೂ ತಗೋ. ಓಯ್, ಇವನ್ನೆಲ್ಲ ತಗೊಳ್ಳೋ ಜನ ಎಲ್ಲರೂ ತಗೋ.
ಹಲೋ ಸರ್, ಬರಕಚ್ಚ ಸರ್. ಸರ್ ನಾವು ಸರ್ ಇಲ್ಲೇ ಅದಾವ ಸರ್, ಇದರಲ್ಲಿ ಮರಮ್ನಳ್ಯಾಗ ಬಂದ ಸರ್. ಸರ್ ನಾವು ಜೊತೆಗೆ ಬರಕಚ್ಚೇವಿ, ಕುಡುಪ್ಲಿ ಸರ್ ನಾವು ಕೂಡ ಬರಕಚ್ಚೇವಿ. ಹಾಂ ತಡ್ರಿ. ತಡ್ರಿ ಸರ್, ಕೊಡ್ತೇನೆ ಒಂದು 5 ನಿಮಿಷ.
ಸರ್ ಒಂದು ನಿಮಿಷ ಸರ್, ಪೊಲೀಸರು ಬಂದ್ರು ಕಂಪ್ಲೇಂಟ್ ಕೊಟ್ಟಿವಿ ಅಂತ ಹೇಳಿ ಸರ್ ಅವ್ರಿಗೆ. ಅವ್ರಿಗೆ ಸ್ವಲ್ಪ ಹೆಚ್ಚಿನ ಮಾಹಿತಿ ಹೇಳಿ ಸರ್ ನೀವು.
ಎದರ ಕಂಪ್ಲೇಂಟ್?
ಸರ್ ಮೊನಮಾರ್ಕ್ ಕಾಂಟ್ಯಾಕ್ಟ್ ಕೊಟ್ಟಿದ್ರು ಸರ್, ಅವರು ದುಡ್ಡು ಕೊಟ್ಟಿಲ್ಲ ಅಂತ ಅವ್ರು ಸ್ವಲ್ಪ ಭಯ.
ಪೊಲೀಸರು
ಹ್ಞೂ ಸರ್, ಇಲ್ಲದಾರ ಸರ್, ಇಲ್ಲದಾರ ಸರ್.
ಸ್ಟೇಜಿಗೆ ಹೋಗಿ ಕಂಪ್ಲೇಂಟ್ ಕೊಡ್ರಿ.
ಅದೇ ಹೇಳಿ.
ಬರ್ರಿ, ಹೇಳ್ತೀನಿ ಮುಗಿಸಿದ್ರೆ.
ಸರ್ ಒಂದು ಫೋಟೋ ಪ್ರಕಾಶ್, ಒಂದು ಫೋಟೋ ತೆಗಿ.
ನಾನು ಹೆಸರಿಗೆ ತಗೊಂಡ, ನಾನು ಲೈವ್ನಾಗ ತಗೊಂಡ ನಿನ್ನ, ಲೈವ್ನಾಗ ತಗೊಂಡ ನಿನ್ನ. ಈ ಪೊಲೀಸರಿಗೆ ಹೇಳಿ ಬರ್ರಿ, ಹೋಗೋಣ ಹೇಳೋಣ.
ತೆಗಿ ಜಲ್ದಿ, ನೀನು ಒಂದು ಫೋಟೋ ತೆಗಿ.
ಅಯ್ಯಪ್ಪ, ನಮ್ದು ಊಟದ ಕರೆಕ್ಟ್ ತಡಿ
ಏನಿದು?
ಸರ್ ಮಾತಾಡ್ತಾರೆ, ಏನೋ ಇಡ್ಬೇಕಂತ ಕೇಳ್ತಾರೆ.
ಸರ್, ಕರ್ಕೊಂಡ್ ಬರ್ರಿ ಸರ್.
ಯಾರು ಏನ್ ಹೇಳ್ಬೇಕು? ಹಲೋ, ಹೇಳ್ರಿ
ಏಯ್ ತಡಿ ಬಿಡ, ಬೇಸ್ ಬಂದ ಅಣ್ಣ
ಸರ್. ಇಲ್ಲ, ಆರ್ಗ್ಯುಮೆಂಟ್ ಒಂದ್ ಟೈಮ್ ತಗೊಳ್ರಿ, ಆರ್ಗ್ಯುಮೆಂಟ್ ಒಂದ್ ಟೈಮ್ ತಗೊಳ್ರಿ. ಅಲ್ಲ, ಮಾಡೋ ಅಂದ್ರೆ ಮಾಡ್ತಾನೆ ಬೇಕಾರ ಇರ್ತಾನೆ. ನಾನು ಬರ್ತಾನೆ ಈಗ, ನಿಮ್ಮ ಹತ್ರನೇ ಬರ್ತಾನೆ ಈಗ.
ಜಲ್ದಿ ಹೊಡಿ.
ಮರ್ಯಮ್ನಳಗ ಅದಾನೆ, ಬರ್ತಾನೆ. ಆರ್ಗ್ಯುಮೆಂಟ್ ತಗೊಳೋದಾದ್ರೆ ಇಡಿಸ್ರಿ, ಮಾಡ್ತೀನಿ. ಇಲ್ಲ ಅಂದ್ರೆ ನೋಡೋಣ. ಒಂದ್ ಡೇಟ್ ತಗೊಳ್ಳೋದು ತಗೊಳ್ರಿ, ಸ್ವಲ್ಪ ಕೆಲಸ ಇದೆ, ಊರಾಗ ಅಡ್ಡಾಡೋದಿದೆ. ಬರಕತ್ತೇವೆ ಈಗ, ನಿಮ್ಮ ಹತ್ರನೇ ಬರ್ತಾನೆ, ನಾನಾ ಬರ್ತಾನೆ. ಈಗ ನಾವು ಪೊಲೀಸ್ ಹತ್ರ ಹೊಂಟಿದ್ದೇವೆ. 112 ಅಲ್ಲದ
ಲೈವ್
ಹಿಂಗಿಡಿ, ಇಲ್ಲ ಲೈವ್ ಹಿಂಗಿಡಿ, ಹಿಂಗಡಿ ಲೈವ್. ಪೊಲೀಸ್ರೇ
ಸರ್ ತಡ್ರಿ, ಒಂದ್ ನಿಮಿಷ ತಡ್ರಿ ಸರ್.
ನಮಸ್ಕಾರ. ಈಗ ಇವ್ರದ್ದೊಂದು ಸಮಸ್ಯೆ ಇದೆ ಅಂತ ಮೋನಮಾರ್ ಕಂಪ್ನಿದು, ಸ್ವಲ್ಪ ಅದು ಅವ್ರದ್ದೇನು ಸರಿ ಮಾಡಿಕೊಡ್ರಿ. ಅಲ್ಲ, ನೀವು ಇವ್ರದ ಸಮಸ್ಯೆ ಸರಿ ಮಾಡಿಕೊಡ್ರಿ, ಪೇಮೆಂಟ್ ಎಲ್ಲ ಕೊಟ್ಟಿಲ್ಲ ಅಂತ.
ಸರ್, ಅದಕ್ಕೆ ಬಂದಿದ್ದೀವಿ, ಫೋನ್ ಮಾಡಿದ್ರೆ
ಅಲ್ಲ ಸರಿ, ಈಗ ಇವರು ಬರ್ತಾರ ಅಲ್ಲಿಗೆ, ಇಲ್ಲ ಅಂದ್ರೆ ಡೈರೆಕ್ಟ್ CM ಅವ್ರಿಗೆ ಫೋನ್ ಮಾಡಿ, CM ಅವ್ರ PA phone ಮಾಡ್ತಾರಲ್ಲ
ಸರ್, ಅದು ಆಮೇಲೆ ಫರ್ದರ್ ಮಾಡ ಅಂತಾರೆ. ಈಗ ಅಲ್ಲಿ ಹೋಗಿ ಏನೋ ಇದು ಮಾಡ್ತಾರೆ.
ಅಲ್ಲಿ ಇರ್ಲಿ. ಆದ್ರೂ ಈಗ CM PA ಅವರಿಗೆ.